ಎಲ್ಲರಿಗೂ ನಮಸ್ಕಾರ. ನಾವು ಪ್ರತಿದಿನ ಲೈಟ್ ಹಾಕ್ತೀವಿ, ಫೋನ್ ಚಾರ್ಜ್ ಮಾಡ್ತೀವಿ, ಟಿವಿ ನೋಡ್ತೀವಿ. ಆದ್ರೆ ಈ ಇಲೆಕ್ಟ್ರಿಸಿಟಿ ಅಥವಾ ವಿದ್ಯುತ್ ಶಕ್ತಿ ಅಂದ್ರೆ ಏನು? ಅದರದೇ ಆದ ಒಂದು ಭಾಷೆ ಇದೆ ಗೊತ್ತಾ? ಬನ್ನಿ, ಇವತ್ತು ಆ ಭಾಷೆಯನ್ನ ಸಿಂಪಲ್ ಆಗಿ ಪೂರ್ತಿಯಾಗಿ ಅರ್ಥ ಮಾಡ್ಕೊಳ್ಳೋಣ. ಸರಿ, ಹಾಗಾದ್ರೆ ಇವತ್ತು ಏನೇನ್ ಕಲಿತೀವಿ? ಮೊದ್ಲು ಕರೆಂಟ್ ಹೇಗೆ ಹರಿಯುತ್ತೆ ಅಂತ ನೋಡ್ತೀವಿ. ಆಮೇಲೆ ಪವರ್, ಎನರ್ಜಿ ಅಂದ್ರೇನು, ಎಸಿ ಡಿಸಿ ಮಧ್ಯೆ ಇರೋ ವ್ಯತ್ಯಾಸ ಏನು ಅಂತ ತಿಳ್ಕೊಳ್ತೀವಿ. ಆಮೇಲೆ ದೊಡ್ಡ ದೊಡ್ಡ ಪವರ್ ಲೈನಿಂದ ನಮ್ಮ ಮನೆ ಪ್ಲಗ್ವರೆಗೂ ಕರೆಂಟ್ ಹೇಗೆ ಬರುತ್ತೆ ಅಂತ ನೋಡಿ, ಕೊನೆಗೆ ಈ ಇಂಡಸ್ಟ್ರಿಯಲ್ಲಿ ಬಳಸೋ ಕೆಲವು ಮುಖ್ಯ ಪದಗಳ ಬಗ್ಗೆನೂ ಮಾತಾಡೋಣ. ಶುರು ಮಾಡೋಣ ಅಲ್ವಾ? ಸರಿ, ಮೊದಲನೇ ಭಾಗಕ್ಕೆ ಹೋಗೋಣ. ವಿದ್ಯುತ್ ಶಕ್ತಿಯ ಹರಿವು. ಇದು ಕಣ್ಣಿಗೆ ಕಾಣಲ್ಲ ಅಲ್ವಾ? ಹಾಗಾಗಿ ಇದನ್ನ ಅರ್ಥ ಮಾಡ್ಕೊಳ್ಳೋಕೆ ಒಂದು ಸಖತ್ ಸಿಂಪಲ್ ಉದಾಹರಣೆ ತಗೊಳ್ಳೋಣ. ಸೊ ಮೊದಲನೇ ಪ್ರಶ್ನೆ, ಈ ಎಲೆಕ್ಟ್ರಿಸಿಟಿ ಅಸಲಿಗೆ ಹರಿಯೋದು ಹೇಗೆ? ಇದನ್ನ ಅರ್ಥ ಮಾಡ್ಕೊಡೋಕೆ ಒಂದು ಸಿಂಪಲ್ ಹೋಲಿಕೆ ನೋಡೋಣ. ಒಂದು ಕ್ಷಣ ಹೀಗೆ ಯೋಚನೆ ಮಾಡಿ. ಎರಡು ವಾಟರ್ ಟ್ಯಾಂಕ್ ಇದೆ. ಒನ್ ಟ್ಯಾಂಕ್, ಟ್ಯಾಂಕ್ ಎ ಪೂರ್ತಿ ತುಂಬಿದೆ. ಇನ್ನೊಂದು ಟ್ಯಾಂಕ್ ಬಿ ಖಾಲಿ ಇದೆ. ಈಗ ಇವೆರಡರ ಮಧ್ಯೆ ಒಂದು ಪೈಪ್ ಹಾಕಿದ್ರೆ ಏನಾಗುತ್ತೆ? ಸಹಜವಾಗಿಯೇ ನೀರು ತುಂಬಿರೋ ಎ ಟ್ಯಾಂಕಿಂದ ಖಾಲಿರೋ ಬಿ ಟ್ಯಾಂಕ್ ಕಡೆ ಹರಿಯೋಕೆ ಶುರುವಾಗುತ್ತೆ. ಯಾಕಂದ್ರೆ ಅಲ್ಲಿ ಪ್ರೆಷರ್ ಜಾಸ್ತಿ, ಇಲ್ಲಿ ಕಡಿಮೆ. ಸಿಂಪಲ್. ನೋಡಿ, ಇದೇ ಲಾಜಿಕ್ ಎಲೆಕ್ಟ್ರಿಸಿಟಿಗೂ ಅಪ್ಲೈ ಆಗುತ್ತೆ. ನೀರಿನ ಹರಿವನ್ನು ನಾವು ಲೀಟರ್ ಪರ್ ಸೆಕೆಂಡ್ ಅಂತ ಅಳತೆ ಮಾಡ್ತೀವಿ ಅಲ್ವಾ? ಅದೇ ರೀತಿ ಎಲೆಕ್ಟ್ರಿಸಿಟಿ ಹರಿಯೋದನ್ನ ಕೂಲಂ ಪರ್ ಸೆಕೆಂಡ್ ಅಂತ ಅಳತೆ ಮಾಡ್ತಾರೆ. ಕೂಲಂಬ್ ಅಂದ್ರೆ ಏನಪ್ಪಾ ಅಂದ್ರೆ ಅದು ಎಲೆಕ್ಟ್ರಿಕ್ ಚಾರ್ಜ್ನ ಒಂದು ಯೂನಿಟ್ ಅಷ್ಟೇ. ಸೊ ಒಂದು ಸೆಕೆಂಡ್ಗೆ ಒಂದು ಕೂಲಂ ಚಾರ್ಜ್ ಹರಿದ್ರೆ ಅದನ್ನೇ ನಾವು ಒಂದು ಆಂಪ್ ಅಂತ ಕರೆಯೋದು. ಹೌದು, ಆಂಪಿಯರ್ ಅಥವಾ ಆಂಪ್. ಹಾಗಾಗಿ ಯಾರಾದ್ರೂ ಹತ್ತು ಆಂಪ್ಸ್ ಕರೆಂಟ್ ಅಂತ ಹೇಳಿದ್ರೆ ಅದರ ಅರ್ಥ ಪ್ರತಿ ಸೆಕೆಂಡ್ಗೆ ಹತ್ತು ಕೂಲಂ ಚಾರ್ಜ್ ಆ ವೈರ್ನಲ್ಲಿ ಪಾಸ್ ಆಗ್ತಿದೆ ಅಂತ. ಇಷ್ಟೇ ಸಿಂಪಲ್. ಓಕೆ, ಕರೆಂಟ್ ಹೇಗೆ ಹರಿಯುತ್ತೆ ಅಂತ ಗೊತ್ತಾಯ್ತು. ಆದ್ರೆ ಆ ಹರಿವಿನ ಫೋರ್ಸ್ ಅಥವಾ ಪವರ್ ಎಷ್ಟು, ಅದನ್ನ ಅಳೆಯೋದು ಹೇಗೆ? ಬನ್ನಿ, ಈಗ ಪವರ್, ಎನರ್ಜಿ ಬಗ್ಗೆ ಮಾತಾಡೋಣ. ಪವರ್ನ ಬೇಸಿಕ್ ಯೂನಿಟ್ ವ್ಯಾಟ್. ಈಗ ಸಾವಿರ ವ್ಯಾಟ್ ಸೇರಿಸಿದ್ರೆ ಅದು ಆಗತ್ತೆ ಒನ್ ಕಿಲೋವ್ಯಾಟ್, ಅಂದ್ರೆ ಕೆಡಬ್ಲ್ಯೂ. ನಮ್ಮ ಮನೇಲಿರೋ ದೊಡ್ಡ ಉಪಕರಣಗಳು, ಉದಾಹರಣೆಗೆ ಎಸಿ, ಗೀಸರ್, ಅದೆಲ್ಲ ಸಾಮಾನ್ಯವಾಗಿ ಕಿಲೋವ್ಯಾಟ್ ಲೆಕ್ಕದಲ್ಲೇ ಪವರ್ ತಗೊಳ್ಳುತ್ತೆ. ಸರಿ, ಈಗ ಇನ್ನೂ ಒಂದು ಸ್ಟೆಪ್ ಮೇಲೆ ಹೋಗೋಣ. ಸಾವಿರ ಕಿಲೋವ್ಯಾಟ್ ಸೇರಿದ್ರೆ ಅದು ಒಂದು ಮೆಗಾವ್ಯಾಟ್ ಅಥವಾ ಎಂಡಬ್ಲ್ಯೂ. ಒಂದು ಮೆಗಾವ್ಯಾಟ್ ಅಂದ್ರೆ ಎಷ್ಟು ಗೊತ್ತಾ? ಒಂದು ದೊಡ್ಡ ಮಾಲ್ಗೆ ಅಥವಾ ಒಂದು ಪುಟ್ಟ ಊರಿಗೆ ಪೂರ್ತಿ ಕರೆಂಟ್ ಕೊಡಬಹುದು. ಇನ್ನು ದೊಡ್ಡದು ಬೇಕಾ? ಸಾವಿರ ಮೆಗಾವಾಟ್ಸ್ ಅಂದ್ರೆ ಒಂದು ಗಿಗಾವಾಟ್ ಅಥವಾ ಜಿಡಬ್ಲ್ಯೂ. ಅಬ್ಬಾ! ದೊಡ್ಡ ದೊಡ್ಡ ನಗರಗಳಿಗೆ ಪವರ್ ಸಪ್ಲೈ ಮಾಡೋ ಪವರ್ ಪ್ಲಾಂಟ್ಗಳ ಕೆಪಾಸಿಟಿಯನ್ನ ಗಿಗಾವಾಟ್ಸ್ನಲ್ಲೇ ಹೇಳೋದು.
ಓಕೆ, ಈ ವ್ಯಾಟ್ಸ್, ಕಿಲೋವ್ಯಾಟ್ಸ್ ಎಲ್ಲ ನಮಗೆ ಸ್ವಲ್ಪ ಹೊಸದು. ನಮಗೆಲ್ಲ ಗೊತ್ತಿರೋ ಒಂದು ಪದ ಇದೆ ಅಲ್ವಾ, ಹಾರ್ಸ್ ಪವರ್. ಒಂದು ಹಾರ್ಸ್ ಪವರ್ ಅಥವಾ ಹೆಚ್ ಪಿ ಅಂದ್ರೆ ಸುಮಾರು ಏಳುನೂರ ನಲ್ವತ್ತಾರು ವ್ಯಾಟ್ಸ್ಗೆ ಸಮ. ಈಗ ಗೊತ್ತಾಯ್ತಲ್ಲ, ಪಂಪ್ ಸೆಟ್ಗಳು, ಮೋಟಾರ್ಗಳ ಪವರನ್ನ ಹೆಚ್ ಪಿಯಲ್ಲಿ ಯಾಕೆ ಹೇಳ್ತಾರೆ ಅಂತ. ಇಲ್ಲಿ ಒಂದು ತುಂಬಾನೇ ಇಂಪಾರ್ಟೆಂಟ್ ಪಾಯಿಂಟ್ ಇದೆ. ಪವರ್ ಬೇರೆ, ಎನರ್ಜಿ ಬೇರೆ. ಪವರ್ ಅಂದ್ರೆ ಒಂದು ಕ್ಷಣದಲ್ಲಿ ಎಷ್ಟು ಶಕ್ತಿ ಬೇಕು ಅನ್ನೋದು. ಆದ್ರೆ ಎನರ್ಜಿ ಅಂದ್ರೆ ಒಂದು ನಿರ್ದಿಷ್ಟ ಸಮಯದಲ್ಲಿ ಒಟ್ಟು ಎಷ್ಟು ಶಕ್ತಿ ಬಳಸ್ತೇವೆ ಅನ್ನೋದು. ಉದಾಹರಣೆಗೆ, ಒಂದು ಕಿಲೋವಾಟ್ ಪವರ್ ಇರೋ ಹೀಟರನ್ನ ಒಂದು ಗಂಟೆ ಪೂರ್ತಿ ಆನ್ ಮಾಡಿದ್ರೆ ನಾವು ಬಳಸಿದ್ದು ಒಂದು ಕಿಲೋವಾಟ್ ಅವರ್ ಎನರ್ಜಿ. ಇದನ್ನೇ ನಾವು ನಮ್ಮ ಕರೆಂಟ್ ಬಿಲ್ನಲ್ಲಿ ಯೂನಿಟ್ ಅಂತ ನೋಡೋದು. ನಾವು ದುಡ್ಡು ಕಟ್ಟೋದು ಈ ಯೂನಿಟ್ಗಳಿಗೆ, ಅಂದ್ರೆ ಎನರ್ಜಿಗೆ, ಪವರ್ಗೆ ಅಲ್ಲ. ಸರಿ, ಈಗ ಕರೆಂಟ್ನಲ್ಲಿರೋ ಎರಡು ಮುಖ್ಯ ವಿಧಗಳ ಬಗ್ಗೆ ಮಾತಾಡೋಣ. ಅವು ಎಸಿ ಮತ್ತು ಡಿಸಿ. ಇದೆರಡರ ವ್ಯತ್ಯಾಸ ಯಾಕೆ ಮುಖ್ಯ ಅಂತ ಈಗ ನೋಡೋಣ. ಡೈರೆಕ್ಟ್ ಕರೆಂಟ್ ಅಂದ್ರೆ ಡಿಸಿ ತುಂಬಾನೇ ಸಿಂಪಲ್. ಕರೆಂಟ್ ಒಂದೇ ದಿಕ್ಕಲ್ಲಿ ಹರಿಯುತ್ತೆ, ಅಷ್ಟೇ. ನಮ್ಮ ಸೋಲಾರ್ ಪ್ಯಾನೆಲ್, ಫೋನ್ ಬ್ಯಾಟ್ರಿ ಇವೆಲ್ಲ ಡಿಸಿ ಕರೆಂಟ್ ಕೊಡುತ್ತೆ. ಇನ್ನೊಂದು ಆಲ್ಟರ್ನೇಟಿಂಗ್ ಕರೆಂಟ್ ಅಂದ್ರೆ ಎಸಿ. ಇದ್ರಲ್ಲಿ ಕರೆಂಟ್ ತನ್ನ ದಿಕ್ಕನ್ನ ಸೆಕೆಂಡಿಗೆ ಸುಮಾರು ಐವತ್ತು ಬಾರಿ ಮುಂದೆ ಹಿಂದೆ ಅಂತ ಬದಲಾಯಿಸ್ತಾ ಇರುತ್ತೆ. ನಮ್ಮ ಮನೆಗಳಿಗೆ ಗ್ರಿಡ್ಡಿಂದ ಬರೋ ಕರೆಂಟ್ ಎಸಿನೇ. ಓಕೆ, ಪವರ್ ಪ್ಲಾಂಟ್ನಲ್ಲಿ ಕರೆಂಟ್ ತಯಾರಾಗತ್ತೆ ಅಂತ ಗೊತ್ತು. ಆದ್ರೆ ಅಲ್ಲಿಂದ ನೂರಾರು ಕಿಲೋಮೀಟರ್ ದೂರ ಇರೋ ನಮ್ಮ ಮನೆ ಸ್ವಿಚ್ ಬೋರ್ಡ್ವರೆಗೂ ಅದ್ ಹೇಗೆ ಬಂದು ತಲುಪತ್ತೆ? ಆ ಜರ್ನಿ ಬಗ್ಗೆ ಈಗ ತಿಳ್ಕೊಳ್ಳೋಣ. ನಾವೆಲ್ಲ ನೋಡಿರ್ತೀವಿ ಅಲ್ಲ, ಹೈವೇ ಪಕ್ಕದಲ್ಲಿ ದೊಡ್ಡ ದೊಡ್ಡ ಟವರ್ ಮೇಲೆ ದಪ್ಪ ವೈರ್ಗಳು ಹೋಗ್ತಾ ಇರುತ್ತೆ. ಆದ್ರೆ ನಮ್ಮ ಮನೆ ಹತ್ರ ಇರೋ ಪೋಲ್ ಮೇಲೆ ಸಣ್ಣ ವೈರ್ಗಳಿರುತ್ತೆ. ಯಾಕೀಗೆ? ಬೇರೆ ಬೇರೆ ಸೈಜ್ ವೈಯರ್, ಬೇರೆ ಬೇರೆ ವೋಲ್ಟೇಜ್. ಇದಕ್ಕೆ ಕಾರಣ ಸಿಂಪಲ್. ಕರೆಂಟನ್ನ ತುಂಬಾನೇ ದೂರಕ್ಕೆ ಕಳಿಸ್ಬೇಕಾದ್ರೆ ಪವರ್ ಲಾಸ್ ಆಗ್ಬಾರ್ದು. ಅದಕ್ಕೋಸ್ಕರ ವೋಲ್ಟೇಜನ್ನ ಸಿಕ್ಕಾಪಟ್ಟೆ ಜಾಸ್ತಿ ಮಾಡ್ತಾರೆ. ಅದನ್ನೇ ಹೈ ಟೆನ್ಷನ್ ಅಥವಾ ಎಚ್ ಟಿ ಅಂತ ಕರೆಯೋದು. ಇದು ಸಾವಿರಾರು ವೋಲ್ಟ್ ಇರುತ್ತೆ. ದೊಡ್ಡ ದೊಡ್ಡ ಇಂಡಸ್ಟ್ರಿಗಳು ಇದನ್ನೇ ಡೈರೆಕ್ಟಾಗಿ ಬಳಸ್ತವೆ. ಆಮೇಲೆ ನಮ್ಮ ಏರಿಯಾಗೆ ಬಂದಾಗ ಅಲ್ಲೊಂದು ಟ್ರಾನ್ಸ್ಫಾರ್ಮರ್ ಇರುತ್ತಲ್ವಾ, ಅದು ಈ ಹೈ ವೋಲ್ಟೇಜನ್ನ ಕಡಿಮೆ ಮಾಡಿ ಲೋ ಟೆನ್ಷನ್ ಅಥವಾ ಎಲ್ ಟಿಗೆ ಇಳಿಸ್ತೆ. ನಮ್ ಮನೆಗಳಿಗೆ ಬರೋದು ಈ ಸೇಫ್ ಎಲ್ ಟಿ ಕರೆಂಟ್. ಸರಿ, ಈಗ ಕೊನೆಯ ಭಾಗಕ್ಕೆ ಬಂದಿದ್ದೀವಿ. ಈ ಎಲೆಕ್ಟ್ರಿಕಲ್ ಇಂಡಸ್ಟ್ರಿಯಲ್ಲಿ ಬಳಸೋ ಕೆಲವು ಕಾಮನ್ ಪದಗಳ ಅರ್ಥ ಏನು ಅಂತ ನೋಡೋಣ. ನೋಡಿ, ಇ ಬಿ ಅಂದ್ರೆ electricity board, grid, utility, DISCOM ಈ ರೀತಿ ಬೇರೆ ಬೇರೆ ಹೆಸರು ಕೇಳ್ತೀವಿ. ಕನ್ಫ್ಯೂಸ್ ಆಗ್ಬೇಡಿ, ಇವೆಲ್ಲದರ ಅರ್ಥ ಒಂದೇ, ನಮ್ಗೆ ಕರೆಂಟ್ ಸಪ್ಲೈ ಮಾಡೋ ಕಂಪನಿ. ಮುಖ್ಯವಾಗಿ ಸೋಲಾರ್ ಬಗ್ಗೆ ಮಾತಾಡ್ಬೇಕಾದ್ರೆ ಡಬ್ಲ್ಯೂ ಪಿ ಅಂತೊಂದು ಪದ ಬರುತ್ತೆ, ಅಂದ್ರೆ what peak. ಇದರ ಅರ್ಥ ಒಂದು ಸೋಲಾರ್ ಪ್ಯಾನೆಲ್ ಸಖತ್ ಬಿಸ್ಲಿದ್ದಾಗ ಮ್ಯಾಕ್ಸಿಮಮ್ ಎಷ್ಟು ಪವರ್ ಕೊಡಬಲ್ಲದು ಅನ್ನೋದು. ಸೋಲಾರ್ ಪ್ರಾಜೆಕ್ಟ್ಗಳ ಕಾಸ್ಟನ್ನ ಪರ್ ವ್ಯಾಟ್ ಪೀಕ್ ಅಂತಾನೆ ಲೆಕ್ಕ ಹಾಕೋದು.
ಸೊ ಈಗ ನಮ್ಗೆ ಎಲೆಕ್ಟ್ರಿಸಿಟಿಯ ಎ ಬಿ ಸಿ ಡಿ ಗೊತ್ತಾಗಿದೆ. Amps, watts, K W H, A C, D C, H T, L T, ಈ ಪದಗಳೆಲ್ಲ ಈಗ ಫ್ರೆಂಡ್ಸ್ ತರ ಅಲ್ವಾ? ಹಾಗಾದ್ರೆ ಈ ನಾಲೆಡ್ಜ್ ಇಟ್ಕೊಂಡು ಒಂದು ಪವರ್ ಪ್ರಾಜೆಕ್ಟ್ ಕಟ್ಬೇಕು ಅಂದ್ರೆ, ಅದು ಸೋಲಾರ್ ಇರ್ಲಿ, ಬೇರೆ ಯಾವ್ದಾದ್ರೂ ಇರ್ಲಿ, ಅದಕ್ಕಿನ್ನೇನ್ ಬೇಕು? ಇದೊಂದೊಳ್ಳೆ ಪ್ರಶ್ನೆ ಅಲ್ವಾ? ಯೋಚನೆ ಮಾಡಿ.